ಹಾಯ್, ಎಲ್ಲರಿಗೂ ನಮಸ್ತೆ. ಏನು ನೋಡ್ತಾ ಇದ್ದೀರಾ? ಟಾರ್ ರೋಡ್ ರಸ್ತೆ. ಈ ಟಾರ್ ರೋಡ್ ರಸ್ತೆಗೆ ಹೊಂದ್ಕೊಂಡಿರೋ ಜಾಗನೇ ಒಂದು ಎಕರೆ ಏಳು ಕುಂಟೆ ಜಾಗ. ಜಾಗ ಬಂದು ಇಲ್ಲಿಂದ ಏನು ತೆಂಗಿನ ಮರ ಕಾಣ್ತಾ ಇದೆ, ಇವ್ರಿಗೆ ಸೇರುತ್ತೆ. ಇಲ್ಲಿಂದ ನಿಮಗೆ ಟಾರ್ ರೋಡ್ಗೆ ಒಂದು ನೂರು ಅಡಿ ಬರುತ್ತೆ. ಒಂದು ಎಕರೆ ಏಳು ಕುಂಟೆ ಜಾಗ ಬಂದು ಟಾರ್ ರೋಡ್ಗೆ ನೂರು ಅಡಿ ಬರುತ್ತೆ. ಈ ಮೂರು ಮಾವಿನ ಗಿಡ ಲೈನ್ ಇದು. ಟಾರ್ ರೋಡ್ಗೆ ನೂರು ಅಡಿ ಬರುತ್ತೆ. ಒಂದು ಹದಿನೈದು ತೆಂಗಿನ ಮರ ಐತೆ, ಒಂದು ಮೂವತ್ತೈದು ಮಾವಿನ ಗಿಡ ಐತೆ ಈ ಜಾಗದಲ್ಲಿ ಬಂದು. ಕೆಂಗೇರಿಗೆ ನಲ್ವತ್ತು ಕಿಲೋಮೀಟ್ರ್ ಜಾಗ ಬಂದು.